ಉತ್ತರ ಕನ್ನಡ ಜಿಲ್ಲೆಯ ಬಿಜೆಪಿ ಸಂಸದ, ಮಾಜಿ ವಿಧಾನಸಭಾಧ್ಯಕ್ಷ, ಶಾಸಕ, ಮಾಜಿ ಸಚಿವರು ಆಗಿರುವ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರ ಹೇಳಿಕೆ ಏನಿದೆ ಅಂತಂದ್ರೆ, ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದ ಸಂದರ್ಭದಲ್ಲಿ ಅವರು ಮಾತನಾಡ್ತಾ, ಭಾರತ ದೇಶದ ರಾಷ್ಟ್ರಗೀತೆ ಜನಗಣಮನ, ಆದ್ರೆ ನಿಜವಾಗ್ಲೂ ಜನಗಣಮನ ವಂದೇ ಮಾತರಂ ಆಗಬೇಕಾಗಿತ್ತು. ಜನಗಣಮನ ಅನ್ನೋದು ಬ್ರಿಟಿಷ್ ಅಧಿಕಾರಿಯ ಸ್ವಾಗತಕ್ಕಾಗಿ ಬರೆದಂತಹ ಗೀತೆ. ಅದು ನಿಜವಾಗಿಯೂ ಭಾರತೀಯ ಪರಂಪರೆ ಅಥವಾ ಆ ತರದ ಒಂದು ದೇಶ ಪ್ರೇಮವನ್ನ ಉಕ್ಸೋದಕ್ಕಿಂತ ಹೆಚ್ಚು ವಂದೇ ಮಾತರಂ ಗೀತೆ ಅದರ ಬಗ್ಗೆ ಹೆಚ್ಚು ತೂಕದ್ದಾಗಿದೆ. ಹಾಗಾಗಿ ಅದನ್ನ ರಾಷ್ಟ್ರಗೀತೆಯನ್ನಾಗಿ ಮಾಡಬೇಕಾಗಿತ್ತು. ಆದ್ರೆ ನಮ್ಮ ಪೂರ್ವಜರು ಜನಗಣಮನವನ್ನ ರಾಷ್ಟ್ರಗೀತೆಯನ್ನಾಗಿ ಅಡಾಪ್ಟ್ ಮಾಡಿದ್ರು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಈ ಹೇಳಿಕೆ ಈಗ ವಿವಾದವನ್ನಾಗಿಸಿದೆ. ಅನೇಕರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಮುಖವಾಗಿ ಕಾಂಗ್ರೆಸ್ನ ಸಚಿವರು ಹಾಗೇನೆ ಬೇರೆ ಬೇರೆ ನಾಯಕರು, ಮುಖ್ಯವಾಗಿ BK Hariprasad ಅವರು, ಹಾಗೇನೆ ಸಚಿವ ಪ್ರಿಯಾಂಕ್ ಖರ್ಗೆ, ಇನ್ನೂ ಇತರ ಕಾಂಗ್ರೆಸ್ ನಾಯಕರು ಸಂವಿಧಾನದ ಬಗ್ಗೆ ಗೊತ್ತಿಲ್ಲದ ಮತ್ತು ತಮ್ಮ ಕರ್ತವ್ಯಗಳನ್ನ ಅರಿಯದಂತಹ ನಾಯಕರುಗಳು ಈ ತರದ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಮತ್ತು ಸಂವಿಧಾನ ರಚನಾ ಸಭೆಯ ವಿವರಗಳನ್ನ ಓದ್ಕೊಳ್ಬೇಕು ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಸ್ವಲ್ಪ ಇತಿಹಾಸವನ್ನ ಗಮನಿಸೋದಾದ್ರೆ, ರಾಷ್ಟ್ರಕವಿ ಹಾಗೇನೆ ನೊಬೆಲ್ ಪ್ರಶಸ್ತಿ ಪುರಸ್ಕೃತರಾಗಿರುವ ಡಾಕ್ಟರ್ ರವೀಂದ್ರನಾಥ್ ಟ್ಯಾಗೋರ್ ಅವರು ಬರೆದಿರುವ ಜನಗಣಮನವನ್ನ 1950ರಲ್ಲಿ ರಾಷ್ಟ್ರಗೀತೆಯನ್ನಾಗಿ ಅಡಾಪ್ಟ್ ಮಾಡ್ಕೊಡ್ಲಾಯ್ತು. ಆದ್ರೆ ಅದಕ್ಕಿಂತ ಮುಂಚೆ 1882-83ರ ಹೊತ್ತಿಗೆನೆ ಬಂಕಿಂ ಚಂದ್ರ ಚಟರ್ಜಿ ಅವರು ವಂದೇ ಮಾತರಂ ಈ ಸ್ವಾತಂತ್ರ್ಯ ಹೋರಾಟ ಇದನ್ನ ಆಧರಿಸಿನೇ ಗೀತೆಯನ್ನ ಬರೆದಿದ್ರು. ಹಾಗೆ ಆ ಗೀತೆ ಕೂಡ ಒಂದು ಪ್ರಧಾನಿ ನರೇಂದ್ರ ಮೋದಿ ಅವರ ಬಂದ ಮೇಲೇನೆ ಈ ರಾಷ್ಟ್ರಗೀತೆಯ ಸ್ಥಾನಮಾನವನ್ನೇ ನೀಡಲಾಗಿದೆ. ಅದನ್ನು ಒಂದು ರಾಷ್ಟ್ರಗೀತೆ ಅಂತಾನೆ ಪರಿಗಣಿಸಲಾಗಿದೆ. 1911ರಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಈ ಗೀತೆಯನ್ನು ಬರೀತಾರೆ. ಅದೇ ಹೊತ್ತಿಗೆ ಬ್ರಿಟಿಷ್ ಅಧಿಕಾರಿ ಜಾರ್ಜ್ ಅವರು ಭಾರತಕ್ಕೆ ಬರ್ತಾ ಇರ್ತಾರೆ. ಆ ಹೊತ್ತಲ್ಲಿ ಬರೆದಂತ ಗೀತೆ, ಆ ಸಮಯದಲ್ಲಿ ಬರೆದಂತ ಗೀತೆ, ಅವರ ಸ್ವಾಗತಕ್ಕಾಗಿ ಬರೆದಿರುವ ಗೀತೆ ಅನ್ನೋ ಒಂದು ಕಾಂಟ್ರವರ್ಸಿ ಮೊದಲಿಂದಲೂ ಇದೆ. ಇದಕ್ಕೆ ಅನೇಕರು ದನಿಗೂಡಿಸಿದ್ದಾರೆ. ಅದರಲ್ಲಿ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಮಾರ್ಕಂಡೇಯ ಕಾಟ್ಜು ಇರ್ಬೋದು, ಕೆಲವು ಇತಿಹಾಸಕಾರರು ಇರ್ಬೋದು, ಇವರೆಲ್ಲರೂ ಈ ಬಗ್ಗೆ ಮಾತನಾಡಿದ್ದಾರೆ. ಅದನ್ನ ಬ್ರಿಟಿಷ್ ಅಧಿಕಾರಿಯ ಸ್ವಾಗತಕ್ಕಾಗಿನೇ ಬರೆದಿರೋದು ಅಂತ. ಆದ್ರೆ ಇದೆಲ್ಲದಕ್ಕೂ ಉತ್ತರ ಎನ್ನುವಂತೆ ಡಾಕ್ಟರ್ ರವೀಂದ್ರನಾಥ್ ಟ್ಯಾಗೋರ್ ಅವರೇ ಖುದ್ದು ಅವರ ಸಂಪಾದಕರಿಗೆ ಪತ್ರವನ್ನ ಬರೆದು ಇದನ್ನ ಬ್ರಿಟಿಷ್ ಅಧಿಕಾರಿಯ ಸ್ವಾಗತಕ್ಕಾಗಿ ಬರೆದ ಅಲ್ಲ, ಅದರ ಬದಲಾಗಿ ಅಂದ್ರೆ ಒಂದ್ ಈ ದೇಶವನ್ನ ಕಾಪಾಡೋನು ಅಂತ ಬೇರೆ ರೀತಿಯ ಅರ್ಥದಲ್ಲಿ ಬರೆದಿರೋದು, ಅದನ್ನ ಬ್ರಿಟಿಷ್ ಅಧಿಕಾರಿಯನ್ನ ನಾನು ಆಲೋಚನೆಯಲ್ಲಿ ಇಟ್ಟುಕೊಂಡು ಬರೆದಿಲ್ಲ ಅಂತ ಅವರೇ ಅದಕ್ಕೆ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನ ಅಲ್ಲಿಗೆ ಮುಗಿಬೇಕಾಗಿತ್ತು. ಮತ್ತು ಕೆಲವು ಇತಿಹಾಸಕಾರರು, ಟ್ಯಾಗೋರ್ ಅವರ ಸಮಕಾಲೀನರು ಮತ್ತು ಆ ನಂತರದಲ್ಲಿ ಬಂದವರು ಇದೆಲ್ಲವನ್ನ ಸಂಪೂರ್ಣವಾಗಿ ಅಧ್ಯಯನವನ್ನ ಮಾಡಿ ಟ್ಯಾಗೋರ್ ಅವರ ಈ ಗೀತೆ ಖಂಡಿತವಾಗಿಯೂ ಆ ಉದ್ದೇಶ ಮತ್ತು ಆ ಅರ್ಥದಿಂದ ಕೂಡಿದ್ದಲ್ಲ, ಆ ಅರ್ಥದಿಂದ ಬರೆದಿದ್ದಲ್ಲ. ಆದ್ರೆ ಅವರು ಬರೋ ಹೊತ್ತಿಗೆ ಬರೆದಿರೋ ಕಾರಣಕ್ಕಾಗಿ ಅದು ಆ ಅರ್ಥವನ್ನ ಕಲ್ಪಿಸ್ಕೊಳ್ತು, ಆದ್ರೆ ಈ ವಾದದಲ್ಲಿ ಹುರುಳಿಲ್ಲ ಅನ್ನೋ ಒಂದು ಕೆಲವು ಮಾತುಗಳನ್ನು ಕೂಡ ಹೇಳಿದ್ದಾರೆ. ವಂದೇ ಮಾತರಂ ಹೌದು, ಖಂಡಿತವಾಗಿಯೂ ಉತ್ತಮವಾದಂತಹ ದೇಶಭಕ್ತಿಯ ಗೀತೆ. ಅದರ ಜೊತೆಯಲ್ಲಿ ಜನಗಣಮನ ಕೂಡ ಹೌದು. ಅದರಲ್ಲಿ ಬರುವಂತ ವಾಕ್ಯಗಳಿರ್ಬೋದು ಅಥವಾ ಇಡೀ ಭಾರತವನ್ನ ಒಂದು ಬೆಸೆಯುವ ರೀತಿ ಇರ್ಬೋದು, ಇವೆಲ್ಲವೂ ಕೂಡ ಎಲ್ಲ ಭಾರತೀಯರು ಒಂದೇ ಮತ್ತು ವಿವಿಧತೆಯಲ್ಲಿ ಏಕತೆ ಎಲ್ಲವನ್ನ ಪ್ರತಿನಿಧಿಸುವಂತಹ ಗೀತೆ. ಈ ಸಂದರ್ಭದಲ್ಲಿ ಯಾಕೆ ಕಾಗೇರಿ ಅವರು ಈ ತರ ಹೇಳಿಕೆ ಕೊಟ್ಟರು? ಉತ್ತರ ಕನ್ನಡದ ಸಂಸದರಿಗೆ ಈ ತರದ ವಿವಾದಾತ್ಮಕ ಹೇಳಿಕೆ ಕೊಡುವಂತ ಒಂದು ಚಟ ಹವ್ಯಾಸ ಇದೆಯಾ? ಯಾಕೆಂದ್ರೆ ಹಿಂದಿನ ಅನಂತಕುಮಾರ್ ಹೆಗಡೆ ಅವರಿಗೆ ಸಂವಿಧಾನ ಕಂಡ್ರೇನೆ ಆಗ್ತಿರ್ಲಿಲ್ಲ, ಸಂವಿಧಾನವನ್ನ ಬದಲಾಯಿಸುವ ಮಾತಾಡಿದ್ರು, ಇಡೀ ದೇಶಾದ್ಯಂತ ಅದಕ್ಕೆ ವಿರೋಧ ವ್ಯಕ್ತ ಆಗಿತ್ತು. ಆ ನಂತರದಲ್ಲಿ ಸಂಸತ್ನ ಒಳಗೆ ಬಹಿರಂಗವಾಗಿ ಅದಕ್ಕೆ ತಮ್ಮ ಹೇಳಿಕೆಗೆ ಅವರು ಕ್ಷಮೆ ಯಾಚಿಸಿದ್ರು. ಅದೇ ಕಾರಣಕ್ಕಾಗಿ ಬಹುತೇಕ ಅವರಿಗೆ ಟಿಕೆಟ್ ಕೂಡ ಕೈ ತಪ್ಪಿತು. ಆ ಸ್ಥಾನಕ್ಕೆ ಬಂದಿರುವಂತ ಕಾಗೇರಿ ಅವರು ಬೇರೆ ಯಾವುದನ್ನು ಮಾತನಾಡದೆ ಈ ತರದ ವಿವಾದಾತ್ಮಕ ಹೇಳಿಕೆಯನ್ನ ಕೊಡೋದು ಯಾಕೆ? ಈಗ ಬಿಜೆಪಿಗರ ನಿಲುವೇನಿರುತ್ತೆ? ಈಗ ಅಧಿಕೃತವಾಗಿ ಭಾರತದ ರಾಷ್ಟ್ರಗೀತೆ ಜನಗಣಮನ ಇರುವಾಗ ಜನಗಣಮನಕ್ಕೆ ಅಪವಾದವನ್ನ ಮಾಡುವುದು ಕೂಡ ಸಂವಿಧಾನ ಬಾಹಿರ ಕೆಲಸ, ಅದು ದೇಶ ವಿರೋಧಿ ಕೆಲಸ ಆಗತ್ತೆ. ಆ ವಿವಾದಗಳೇನೇ ಇರ್ಬೋದು, ಅದು ಚರ್ಚೆ ಆಗ್ಬೋದು, ಆಗದೇನು ಇರ್ಬೋದು. ಆದ್ರೆ ಅಧಿಕೃತವಾಗಿ ಅದನ್ನ ರಾಷ್ಟ್ರಗೀತೆ ಅಂತ ನಾವು ಪರಿಗಣಿಸಿರುವಾಗ, ರಾಷ್ಟ್ರಗೀತೆಯನ್ನ ಹಾಡುವಾಗ ಮತ್ತು ಅದರ ಬಗ್ಗೆ ಏನ್ ಮಾಡುವಾಗ ಕೆಲವು ನಿಯಮಗಳಿದೆ. ರಾಷ್ಟ್ರಗೀತೆಯನ್ನ ಹಾಡುವಾಗ ಸಾಮಾನ್ಯವಾಗಿ ಎದ್ದು ನಿಂತು ಗೌರವವನ್ನ ಸೂಚಿಸ್ತೀವಿ. ಜೊತೆಗೆ ಕರ್ತವ್ಯಗಳಲ್ಲಿ ಭಾರತದ ನಾಗರಿಕ ಯಾವ್ಯಾವ ಕರ್ತವ್ಯಗಳನ್ನ ಪಾಲಿಸ್ಬೇಕು ಅಂತ ಸಂವಿಧಾನದಲ್ಲಿ ಬರುತ್ತೆ, ಆ ಕರ್ತವ್ಯದಲ್ಲಿ ಸಂವಿಧಾನಕ್ಕೆ ಗೌರವ ಕೊಡೋದು ಕೂಡ ಭಾರತೀಯ ನಾಗರಿಕನ ಕರ್ತವ್ಯ. ಭಾರತೀಯ ನಾಗರಿಕನ ಕರ್ತವ್ಯ ಅದಾಗಿರುವಾಗ ಖುದ್ದು ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನವನ್ನ ಸ್ವೀಕರಿಸಿರುವ ಈ ದೇಶದ ಒಂದು ಸಂಸತ್ ಸ್ಥಾನದ ಸದಸ್ಯರೊಬ್ಬರು ಈ ತರದ ಹೇಳಿಕೆಯನ್ನ ಕೊಡ್ತಾರೆ ಅಂತಂದ್ರೆ ಇದಕ್ಕೀಗ ಬಿಜೆಪಿ ನಿಲುವು ಏನಾಗಿರುತ್ತೆ? ನಾವು ಸಂವಿಧಾನಕ್ಕೆ ಪರವಾಗಿ ಕೆಲಸ ಮಾಡ್ತೀವಿ, ನಾವು ಪಕ್ಕಾ ದೇಶಭಕ್ತ ಪಕ್ಷ ಮತ್ತು ಸಂಘಟನೆ, ನಾವು ದೇಶಭಕ್ತಿಯನ್ನ ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಹೇಳೋರೆಲ್ರು ಹೀಗೆ ಮಾತನಾಡಿದ್ರೆ ಏನರ್ಥ? ಇದೇ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹಿಂದೆ ವಿಧಾನಸಭಾಧ್ಯಕ್ಷರಾದಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ RSS ಆಗ್ಬೇಕು ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಕಾಂಗ್ರೆಸ್ ನಾಯಕರುಗಳು ಅಲ್ಲಿ ಚರ್ಚೆ ನಡೀತಿರೋ ಹೊತ್ತಿಗೆ RSS ಬಗ್ಗೆ ಮಾತನಾಡೋ ಸಂದರ್ಭದಲ್ಲಿ ಮುಂದೊಂದು ದಿನ ಎಲ್ರೂ RSS ಆಗ್ಲೇಬೇಕು, ಆ ಕಾಲ ಬರತ್ತೆ ಅಂತ ಆ ತರದ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅಂಥವ್ರು ಈಗ ರಾಷ್ಟ್ರಗೀತೆಯ ಬಗ್ಗೆನೇ ಈ ತರದ ಅವಮಾನಕಾರಿಯಾದಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಈ ಹೇಳಿಕೆಗೆ ಪ್ರಿಯಾಂಕ್ ಖರ್ಗೆ ಅವರು, BK Hariprasad ಸೇರಿದಂತೆ ಇತರ ನಾಯಕರೆಲ್ಲರೂ ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಿಮ್ಮ ಹೇಳಿಕೆಗಳು ಸರಿ ಇಲ್ಲ ಮತ್ತು ಸಂವಿಧಾನವನ್ನ ಮತ್ತು ಆ ಸಂದರ್ಭದ ಇತಿಹಾಸವನ್ನ ಓದ್ಕೊಳ್ಳಿ ಅನ್ನುವ ಒಂದು ಮಾತನ್ನ ಅವರು ಹೇಳಿದ್ದಾರೆ.